16, 17 ತಿಂಗಳಿಂದ ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದ ಪಾಲಿಗೆ ಒಂದು ರೀತಿ ಸರಣಿ ಆತ್ಮಹತ್ಯೆಗಳಿಗೆ, ಒಂದು ಕಡೆ ರೈತರ ಆತ್ಮಹತ್ಯೆ ನಿರಂತರವಾಗಿ ನಡೀತಾ ಇದೆ.
ವಿಡಿಯೋ ಮಾಡಿ, ವಿಡಿಯೋ.
ನಿಷ್ಠಾವಂತ ಅಧಿಕಾರಿಗಳು ಕಾಂಗ್ರೆಸ್ಸಿನ ಹಣದ ಆಸೆ, ದುರಾಸೆ, ನಿಷ್ಠಾವಂತ ಅಧಿಕಾರಿಗಳು ಸಾವನ್ನಪ್ತಾ ಇದ್ದಾರೆ.
Sir, mobile sir. Sir, sir.
ಈಗ ಯಾರು ಕಾಮಗಾರಿಗಳನ್ನು ಮಾಡ್ತಾ ಇದ್ರು,
ಯಾಕೆ?
ಆ ಕಾಮಗಾರಿಗಳ ಅಕ್ರಮದಿಂದ ಆ ಕಾಮಗಾರಿಗಳನ್ನು ಕೊಡಿಸ್ತೀನಿ ಅಂತೇಳಿ ಹಣ ವಸೂಲಿ ಮಾಡುವಂಥದ್ದು, ಕಾಮಗಾರಿ ಮುಗಿಯೋಕ್ಕೆ ಮುಂಚೆನೇ ಕಮಿಷನ್ಗೋಸ್ಕರ
ಜೂಮ್ ಮಾಡ್ಕೋರೋ, ಹೆಂಗೆ ಮಾಡ್ತವ?
ಈ ಕಾಂಟ್ರಾಕ್ಟರ್ಗಳನ್ನು ಸುಲಿಗೆ ಮಾಡ್ತಾ ಇರುವಂಥದ್ದು ಇವತ್ತು ಮನೆ ಮಾತಾಗ್ಬಿಟ್ಟಿದೆ. ಇಡೀ ಕರ್ನಾಟಕ ಬೀದರ್ನಿಂದ ಹಿಡಿದು ಚಾಮರಾಜನಗರ, ಬೆಂಗಳೂರುವರೆಗೂ ಕೂಡ ಮನೆ ಮಾತಾಗಿರೋದು ಇಷ್ಟು ಪರ್ಸೆಂಟೇಜ್ ಅಂತೆ, ಇಷ್ಟು ಪರ್ಸೆಂಟೇಜ್ ಅಂತ. ಇದೊಂದು ಪರ್ಸೆಂಟೇಜ್ ಸರ್ಕಾರ ಇದು. ಜನಕ್ಕೆ ಅಭಿವೃದ್ಧಿ ಅನ್ನೋದು ಒಂದು ಮರೀಚಿಕೆ. ಈಗ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದು ಶೂನ್ಯ ಆಗೋಗಿದೆ. ಆತ್ಮಹತ್ಯೆ ಅನ್ನೋದು ದಿನನಿತ್ಯ ಆಗಿದೆ. ಲಂಚಾವತಾರ ಪ್ರತಿ ಕ್ಷಣನೂ ಕೂಡ ಸರ್ಕಾರಿ ಕಚೇರಿಗಳಲ್ಲಿ ಲಂಚಾವತಾರ ತಾಂಡವಾಡ್ತಾ ಇದೆ. ಅದರ ಕಾರಣಕ್ಕೆ ಇವತ್ತು ಸಚಿನ್ ಆತ್ಮಹತ್ಯೆ ಆಗಿರುವಂಥದ್ದು, ರೈಲಿಗೆ ತಲೆ ಕೊಟ್ಟು ಸತ್ತಿರ್ತಕ್ಕಂಥದ್ದು. ಇಡೀ ಕುಟುಂಬ ಇವತ್ತು ಈ ಸರ್ಕಾರದ ವಿರುದ್ಧ ಒಂದು ರೀತಿ ದಂಗೆ ಎದ್ದಿದ್ದಾರೆ ಅಂದ್ರೂ ಕೂಡ ಆಶ್ಚರ್ಯ ಆಗಲಾರದು. ಯಾಕಂದ್ರೆ ನೋವಿನ ಸಂಕಷ್ಟದಲ್ಲಿ ಆ ಇಡೀ ಕುಟುಂಬ ಇದೆ. ಸೊ ರಾಜ್ಯದಲ್ಲಿ ಇದೇ ಥರ ಮುಂದುವರೆದ್ರೆ ಕರ್ನಾಟಕನೂ ಕೂಡ ಹಿಂದೆ ಲಾಲೂ ಪ್ರಸಾದ್ ಯಾದವ ಅವರ ಬಿಹಾರ ಏನಿತ್ತು, ಆ ಬಿಹಾರ ಕಡೆಗೆ ಹೋಗ್ತಾ ಇದ್ದೀವಿ ನಾವೆಲ್ಲ. ಇನ್ನೊಂದು ಕಡೆ ಪಾಪರಾಗಿ ಸರ್ಕಾರ ಹಣ ಇಲ್ಲದೆ ಎಲ್ಲ ತೆರಿಗೆಗಳನ್ನು ಜಾಸ್ತಿ ಮಾಡಿದ್ದಾರೆ. ಹಾಲಾಯಿತು, ಆಲ್ಕೋಹಾಲ್ ಆಯಿತು, ಕರೆಂಟು ಮುಟ್ಟಿದ್ರೆ ಶಾಕ್ ಹೊಡಿತೈತೆ ಈಗ, ಕರೆಂಟ್ ಆಯಿತು, stamp duty, birth certificate, death certificate ಜಾಸ್ತಿ ಮಾಡಿದ್ದಾರೆ, ರಿಜಿಸ್ಟ್ರೇಷನ್ ಜಾಸ್ತಿ. ಈ ಕೊನೆಯದಾಗಿ ಅವರೇ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು, 10 ವರ್ಷದಿಂದ ಮಾಡಿಲ್ಲ.
ಅವ್ರು ಯಾವ್ದಕ್ಕೆ ಹೇಳ್ಬೇಕಾಯ್ತು ಅಂದರೆ, ಬಿಜೆಪಿಗೆ 10 ವರ್ಷದಿಂದ ಬಿಜೆಪಿಯವರು ಒಂದು ಡ್ಯಾಮ್ ಕಟ್ಟಿಲ್ಲ, 10 ವರ್ಷದಿಂದ ಬಿಜೆಪಿಯವರು ಒಂದು ರೋಡ್ ಮಾಡಿಲ್ಲ, ಅದಕ್ಕೆ ನಾವು 10 ವರ್ಷದಿಂದ ನಾವು ಈಗ ದೊಡ್ಡ ಸಾಧನೆಯನ್ನು ಮಾಡಿದ್ದೀರಿ ಅಂತ ಹೇಳ್ಬೇಕು. ಅವ್ರು ಏನು ಹೇಳ್ತಾ ಇದ್ದಾರೆ, ಬಿಜೆಪಿಯವರು 10 ವರ್ಷದಿಂದ ಟ್ಯಾಕ್ಸೇ ಹಾಕಿಲ್ಲ, ತೆರಿಗೆಯ ಭಾರವನ್ನು ಬೊಮ್ಮಾಯಿಯವರು ಹಾಕಿಲ್ಲ, ಯಡಿಯೂರಪ್ಪನವ್ರು ಹಾಕಿಲ್ಲ, ಅದಕ್ಕೆ ನಾವು ಈ ತೆರಿಗೆಗಳನ್ನು 15% ಒಂದೇ ಸರಿ ಹಾಕ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗ್ಲಾರ್ದ ನಿಮ್ಗೆ? ಇನ್ನೊಂದು ಸಾರಿಗೆ ಸಚಿವರು ಇನ್ನೊಂದು ಮಾತು ಹೇಳಿದ್ದಾರೆ, ಬಿಜೆಪಿಯವರು 5,900 ಕೋಟಿಯನ್ನು ಸಾಲ ಇಟ್ಬಿಟ್ಟು ಹೊರಟೋದ್ರು ಅಂತ. ಏನು ನಮ್ಮ ಅಪ್ಪನ ಮನೆ ಆಸ್ತಿನ ಸಾಲ ಇಟ್ಬಿಟ್ಟು ಹೋಗಕ್ಕೆ? 2013 ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ, 8ರಿಂದ 13 ಲಾಭದಲ್ಲಿತ್ತು, 1,000 ಕೋಟಿ ಲಾಭದಲ್ಲಿ BMTC ಮತ್ತು KSRTC 1,000 ಕೋಟಿ ಸಾಲ. ನಾನು ಬಿಟ್ಟು ಹೋದಾಗ ಲಾಭ, ಸಾರಿ ಲಾಭದಲ್ಲಿ 1,000 ಕೋಟಿ. ಅವರು ಸಾಲ ಸಾಲ ಅಂತೇಳಿ ಲಾಭದಲ್ಲಿತ್ತು ನಾ ಬಿಟ್ಟು ಹೋದಾಗ. ನೀವು ಬಂದೇನು ಮಾಡಿದ್ರಿ? ಸಾಲ ಮಾಡಿದ್ರಿ. ನೀವು ನಮ್ಮ ಮೇಲೆ ಆಪಾದನೆ ಮಾಡ್ತೀರಲ್ಲ, ನಾವು ಇದ್ದಿದ್ದು ಎಷ್ಟು ವರ್ಷ? 8.5 ವರ್ಷ ಅಷ್ಟೇ ಸರ್ಕಾರ ನಮ್ಮದು. ಸ್ವಾತಂತ್ರ್ಯ ಬಂದು 75 ವರ್ಷದ ಮೇಲೆ ದಾಟ್ಬಿಟ್ಟಿದ್ದೀವಿ. ಅದರಲ್ಲಿ 8.5 ವರ್ಷ ಮಾತ್ರ BJP ಇದ್ದಿದ್ದು. ಇನ್ನು 60 ವರ್ಷದ ಮೇಲ್ಪಟ್ಟು ನೀವೇ ಕಾಂಗ್ರೆಸ್ ಅವರೇ ಇದ್ದಿದ್ದು. ಲೂಟಿ ಮಾಡಿದವ್ರು ಯಾರು? ರಮೇಶ್ ಕುಮಾರ್ ಹೇಳಿದಾರಲ್ಲ, ನಾನೆಲ್ಲ ಹೇಳೋದು, ಸ್ಪೀಕರ್ ಆಗಿದ್ದ ರಮೇಶ್ ಕುಮಾರ್ ಅವರು, ಕಾಂಗ್ರೆಸ್ ಅವರು 3 ತಲೆಮಾರಿಗಷ್ಟು ಲೂಟಿ ಮಾಡಿಬಿಟ್ಟಿದ್ದೀರಾ, ನಿಮಗೆ ಮಾನ ಇದೆಯಾ ಅಂತ ಕೇಳಿದ್ದಾರೆ ರಮೇಶ್ ಕುಮಾರ್ ಅವ್ರಿಗೆ. ನಾನಲ್ಲ ಕೇಳಿ, ಅವರೇ ಹೇಳಿದ್ದಾರೆ. ಮತ್ತೆ ನಮ್ಮ ಮೇಲೆ ಯಾಕೆ ಹೇಳ್ತೀರಾ ಸಾಲ? ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಕರ್ನಾಟಕದ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು ಲಾಸ್ ಆಗಿದೆ, ಇಡೀ ದೇಶದ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು ಲಾಸ್ ಆಗಿದೆ, ಇಡೀ ಪ್ರಪಂಚದ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು ಲಾಸ್ ಆಗಿದೆ. ಯಾಕೆ ಅಂದರೆ ರೂಲ್ ಪ್ರಕಾರ, ಕಾನೂನು ಪ್ರಕಾರ ಯಾರು ಬಸ್ಗೆ ಹತ್ತಂಗಿಲ್ಲ. ಅದರಲ್ಲೂ 40 ಸೀಟ್ ಇದ್ದರೆ 20 ಸೀಟ್ ಹಾಕಬೇಕು ಅಂತ ಬಂತು, ರೂಟ್ಗಳೆಲ್ಲ ಕ್ಯಾನ್ಸಲ್ ಆಯಿತು. ಅದರಿಂದ ನಾರ್ಮಲಿ ಇಡೀ ಪ್ರಪಂಚ ಲಾಸ್ ಆಗಬೇಕಾದ್ರೆ ಏನು BJP ಸರ್ಕಾರ ಒಂದೇ ಲಾಸ್ ಮಾಡಿದ್ರೆ ರಾಮಲಿಂಗಾರೆಡ್ಡಿ ಹೇಳಿ ಒಪ್ಕೊಂತೀನಿ ನಾನು. ಮತ್ತೆ ಅವ್ರು ಹೇಳಿದ್ದಾರೆ, ಈಗ ನೌಕರರಿಗೆ ಏನು ಜಾಸ್ತಿ ಮಾಡಬೇಕು ಸ್ಯಾಲ್ರಿ.
ಆಮೇಲೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ. ಹಂಗಾರೆ ಸ್ವಾತಂತ್ರ್ಯ ಬಂದು ಇದುವರೆಗೂ ನೌಕರರಿಗೆ ಸಂಬಳ ಜಾಸ್ತಿನೇ ಆಗಿಲ್ವಾ? ಒಂದು 100 ಸರಿ ಜಾಸ್ತಿ ಆಗಿದೆ ರೀ. ಪೆಟ್ರೋಲ್ ಡೀಸೆಲ್ ಬೆಲೆ ಒಂದು ನೂರಾರು ಬಾರಿ ಜಾಸ್ತಿ ಆಗಿದೆ. ಅದು ನಿರಂತರ ಹೈಕ್ ಮಾಡುವಂಥದ್ದು ಪೆಟ್ರೋಲು ಡೀಸೆಲ್ಲು ಮತ್ತು ಸಂಬಳ ಕೊಡುವಂಥದ್ದು ನ್ಯಾಚುರಲ್. 4 ವರ್ಷಕ್ಕೊಂದ್ಸರಿ ಸಂಬಳ ಹೈಕ್ ಮಾಡಬೇಕು. ನಾನಿದ್ದಾಗೂ 400 ಕೋಟಿ ಕೊಟ್ಟಿದ್ದೆ ಸಂಬಳ, ಒಂದೇ ಬಾರಿ ಹೈಕ್ ಮಾಡಿದ್ದೆ ಆ ಸಂದರ್ಭದಲ್ಲಿ. ಅದರಿಂದ ಮಾಡಿರೋ ತಪ್ಪನ್ನು ಮುಚ್ಕೊಳ್ಳೋ ಅಂಥದಕ್ಕೆ ಸರ್ಕಾರ ದಿವಾಳಿ ಅನ್ನೋದನ್ನು ಇದರಿಂದ ಸ್ಪಷ್ಟ ಕಾಣ್ತಾ ಇದೆ. ಸರ್ಕಾರ ದಿವಾಳಿ ಆಗಿದೆ ಅನ್ನೋದಕ್ಕಿಂತ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಯಾವುದೂ ಇಲ್ಲ. BJPಯವರು ನಮ್ಮ ಕಾಲದಲ್ಲಿ ನಾವು ರೈಸ್ ಮಾಡಿಲ್ಲ ಪೆಟ್ರೋಲು ಡೀಸೆಲ್. ಅಷ್ಟು ಕಷ್ಟ ನಮಗೆ, ಕೋವಿಡ್ ಅಂತ ಕಷ್ಟ ಸಂಕಷ್ಟದ ಒಂಚೂರು ಟ್ಯಾಕ್ಸೇ ಕಲೆಕ್ಟ್ ಆಗ್ತಾ ಇರಲ್ಲ, 50% ಕಲೆಕ್ಟ್ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ನಾವು ಪೆಟ್ರೋಲ್ ಮೇಲೆ ಸಸ್ಸನ್ನು ಕಡಿಮೆ ಮಾಡಿದ್ರಿ. ನಾವು ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು ಸಸ್ಸನ್ನು ಕಡಿಮೆ ಮಾಡಿದ್ರು. ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಸ್ಟ್ಯಾಂಪ್ ಡ್ಯೂಟಿನ 5